ನಮಸ್ಕಾರ. ನಮ್ಮ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ನನ್ನ ಕನಸು ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಇದೆ, ಇಲ್ಲಿ ಕೊಡಬೇಕು. ಹೈವೇ ಇರ್ತಕ್ಕಂಥ ದಿನ ಸಾಯೋದು. ನಾನು ಸ್ವಂತ ಆಗಿ ಯಲ್ಲಾಪುರಿಂದ ಸಿರ್ಸಿ ಹೋದಾಗ ಸಂದರ್ಭದಲ್ಲಿ ಆ ಆಕ್ಸಿಡೆಂಟ್ ಅನುಭವ ನೋಡಿದೆ. ಆಂಬ್ಯುಲೆನ್ಸ್ ಸಿಗಲ್ಲ, ರೇಂಜ್ ಸಿಗಲ್ಲ.
ಇಲ್ಲಿ ಹತ್ತು ವರ್ಷ ಕೇಂದ್ರದಲ್ಲಿ ಬಿಜೆಪಿ ಅಧಿಕಾರದಲ್ಲಿದೆ. ಇಲ್ಲಿ ಅಪಘಾತ ಆಗಿ ಜನ ಸಾಯ್ತವ್ರೆ, ಒಂದು ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟ್ಲ್ ಇಲ್ಲ. ಇದಕ್ಕಾಗಿ ತುಂಬ ಹೋರಾಟ ಮಾಡ್ರು ನಾವು, ಪ್ರತಿಭಟನೆ ಮಾಡ್ರು, ಎಲ್ಲ ಮಾಡ್ರು, ನಮ್ಗೆ ಹಾಸ್ಪಿಟ್ಲ್ ಆಗಲಿಲ್ಲ. ಪೇಷಂಟ್ ನಾವು ಕರ್ಕೊಂಡು ಮಂಗಳೂರು, ಗೋವಾ, ಹುಬ್ಳಿ ಹೋಗ್ಬೇಕು ನಾವು. ಅರ್ಧ ರಸ್ತೆಯಲ್ಲಿ ಪೇಷಂಟ್ ಸಾಯ್ತಾ ಇದೆ. ನಮಗೆ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟ್ಲ್ ಮುಖ್ಯ. ನಮ್ಮ ಜನ ಉಳಿಬೇಕು, ಆದ್ರಿಂದ ಮಲ್ಟಿ ಸ್ಪೆಷಾಲಿಟಿ ಆಗಬೇಕು. ಜನರಿಗೆ ಮನಸ್ಸಿಗೆ ತುಂಬ ನೋವಾದ್ರಿಂದ ಈ ಬಾರಿ ಈ ಕ ಉತ್ತರ ಕನ್ನಡ ಜಿಲ್ಲೆ ಜನ ಕಾಂಗ್ರೆಸ್ಗೆ ಮತ ನೀಡಬೇಕಂದು ಇಚ್ಛಿಸಿದ್ದಾರೆ.
ನಿನ್ನೆ ನಮ್ಮ ರಾಜ್ಯದ ಮುಖ್ಯಮಂತ್ರಿ ಶ್ರೀ ಸಿದ್ದರಾಮಯ್ಯ ಅವರು ಮತ್ತೆ ಉಪಮುಖ್ಯಮಂತ್ರಿ ಶ್ರೀ ಡಿ ಕೆ ಶಿವಕುಮಾರ್ ಅವರು ಬಹಿರಂಗವಾಗಿ ನಿನ್ನೆ ಕುಮಟಾ ಸಭೆಯಲ್ಲಿ ಘೋಷಣೆ ಮಾಡಿದ್ದಾರೆ. ಇಲ್ಲಿ ನಾವು ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಕೊಡ್ತೀವಿ, ಮಾಡಿ ತೋರಿಸ್ತೀವಿ ಅಂತ.
ಈ ಕುಮಟಾದಲ್ಲಿ, ಈ ಭಾಗದಲ್ಲಿ ಒಂದು ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ತರಲೇಬೇಕು.
ಮನಮೋಹನ್ ಸಿಂಗ್ ಸರ್ಕಾರ ಇರ್ತಕ್ಕಂಥ ಸಂದರ್ಭದಲ್ಲಿ ಗ್ಯಾಸ್ ಪ್ರೈಸ್ ನಾಲ್ಕುನೂರು ಇತ್ತು. ಅದು ನಾಲ್ಕುನೂರ ಐವತ್ತು ಆದ ತಕ್ಷಣ ಇದೇ ಸ್ಮೃತಿ ಇರಾನಿ ಅವರು ಮಂತ್ರಿ ದಾರಿ ಮೇಲೆ ಬಂದು ಅಡುಗೆ ಮಾಡೋದು ಕೂಡ ಸಂದರ್ಭ ಆಗಿದೆ. ಐವತ್ತು ರೂಪಾಯಿ ಹೆಚ್ಚಾಗಿ ಕಾಂಗ್ರೆಸ್ ಸರ್ಕಾರ ಮಾಡಿದ್ದಾರೆ ಅಂತ ಜನ ಸಾಯ್ತಾ ಇದ್ದಾರೆ ಅಂತ ಕೂಡ ಸಂದರ್ಭ ನಾವು ಎಲ್ಲರೂ ನೋಡಿದ್ದೀವಿ. ಈಗ ಹನ್ನೊಂದು ನೂರ ಐವತ್ತು ರೂಪಾಯಿ ಆಗಿದೆ ಗ್ಯಾಸ್. ಆದರೆ ಕೂಡ ಆ ಸ್ಮೃತಿ ಇರಾನಿ ಒಂದು ಬಾಯಿ ಬಿಚ್ಚು ಮಾತನ್ನೇ ಹೇಳ್ತಾ ಇಲ್ಲ ಪಾರ್ಲಿಮೆಂಟ್ ಅಲ್ಲಿ.
ಹಿಂಗೆ ಬೆಲೆ ಇಕ್ತಾ ಇದ್ರೆ ಪ್ರತಿಯೊಂದನ ಬೆಲೆ ಜಾಸ್ತಿ ಇದೆ, ಗ್ಯಾಸುನು ಜಾಸ್ತಿ. ನಾವು ಒಲೆನಲ್ಲಿ ಮಾಡ್ತಾ ಇದ್ದೀವಿ, ನಮ್ಗೆ ಎಲ್ಲಿಂದ ಆಗುತ್ತೆ? ವಯಸ್ಸಾಗಿದ್ದವರು ಎಲ್ಲಿಂದ ದುಡಿಯಕ್ಕೆ ಹೋಗಕ್ಕಾಗತ್ತಾ? ಬಿ ಜೆ ಪಿ ಅವರು ಏನು ಮಾಡಿದ್ದಾರೆ ನಮಗೆ? ಎಲ್ಲ ಬೆಲೆ ಜಾಸ್ತಿ ಮಾಡಿದ್ದಾರೆ. ನಮ್ಮ ಪರಿಸ್ಥಿತಿ ನೋಡ್ದ ಹೆಂಗಿದೆ? ಇಷ್ಟು ಕಷ್ಟದಲ್ಲಿ ನಾವು ಏನು ಮಾಡ್ಬೇಕು ಜೀವನ? ಗ್ಯಾಸ್ ನೋಡಿದ್ರೆ ನೂರೈವತ್ತು ರೂಪಾಯಿ ಗ್ಯಾಸು. ಹಾಂ, ಇದೆಲ್ಲ ಇದು ಮಾಡಬಾರ್ದು, ಹಿಂಗೆಲ್ಲ ಬಡವ್ರಿಗೆ ಅಯ್ಯೋ ಅನ್ಸ್ಬಾರ್ದು. ಈ ವಯಸ್ಸಿನಲ್ಲಿ ಎಪ್ಪತ್ತೈದು ವರ್ಷ ಒಲೆನಲ್ಲೇ ಮಾಡ್ಕೊಂಡು ತಿಂತಾ ಇದ್ದೀವಿ. ಅದನ್ನ ಸಾವಿರದ ನೂರೈವತ್ತು ರೂಪಾಯಿ ನಾವು ಎಲ್ಲಿಗೆ ಹೋಗೋಣ? ಅದ್ರಾಗನೇ ಇದು ಸೌದೆನಲ್ಲಿ ಮಾಡ್ತಾ ಇದ್ದೀವಿ ನಾವು. ಕಾಂಗ್ರೆಸ್ ಬಂದರೆ ಎಷ್ಟೋ ನಮಗೆ ಹೆಲ್ಪ್ ಇರ್ತಾ ಇತ್ತು.
ಸಿದ್ದರಾಮಯ್ಯ ಸರ್ಕಾರ ಐದು ಗ್ಯಾರಂಟೀಸ್ ಮುಖಾಂತರ ಗೃಹ ಜ್ಯೋತಿಯಿಂದ ಮನೆಗೆ ಝೀರೋ ಬಿಲ್ ಸಂದರ್ಭ ಕೂಡ ನೋಡಿದ್ದೀನಿ.
ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಒಂದು ರೂಪಾಯಿ ಕರೆಂಟ್ ಬಿಲ್ ನಾವು ಕಟ್ತಾ ಇಲ್ಲ. ಎಲ್ಲ ಫ್ಯಾನ್ ಹಾಕ್ತೇವೆ, ಬಲ್ಬ್ ಹಾಕ್ತೇವೆ, ಪಂಪ್ ಹಾಕ್ತೇವೆ, ಯಾವುದಕ್ಕೂ ಒಂದು ರೂಪಾಯಿ ನಾವು ಕಟ್ತಾ ಇಲ್ಲ, ಜೀರೋ ಬಿಲ್ಲು. ಹಾಗಾಗಿ ನಾವು ಕಾಂಗ್ರೆಸ್ ಪಕ್ಷಕ್ಕೆ ಈ ಬಾರಿ ಓಟ್ ಹಾಕ್ಬೇಕಂತ ಮಾಡಿದ್ದೇವೆ. ಕಾಂಗ್ರೆಸ್ ಅಭ್ಯರ್ಥಿಯನ್ನೇ ಗೆಲ್ಲಿಸ್ತೇವೆ.
ಗೃಹಲಕ್ಷ್ಮಿ ಮುಖ್ಯವಾಗಿ ಎರಡು ಸಾವಿರ ರೂಪಾಯಿ
ಇವಾಗ ನಮ್ಗೋಸ್ಕರನೇ, ಹೆಣ್ಮಕ್ಳಿಗೋಸ್ಕರನೇ ಎರಡು ಸಾವಿರ ಎರಡು ಸಾವಿರ ಕೊಡ್ತೀವಿ.
ಶಕ್ತಿ ಯೋಜನೆಯಿಂದ ಮಹಿಳೆಯರು ಮುಖ್ಯವಾಗಿ ಸೇಫ್ಲಿ ದೇವಸ್ಥಾನ ಎಲ್ಲ ನೋಡ್ಲಿಕ್ಕೆ ಹೋಗ್ತಾ ಇದ್ದಾರೆ. ನಾಲ್ಕನೇದು ಗ್ಯಾರಂಟಿ ನಮ್ಮ ಅನ್ನ ಭಾಗ್ಯ, ಬಡವರು ಊಟ ಕೊಡೋದು ಸಂದರ್ಭ ಐದು ಕೆ ಜಿ ಅಕ್ಕಿ ಮತ್ತೆ ಐದು ಕೆ ಜಿ ಅಕ್ಕಿದು ದುಡ್ಡು ಒಂದ್ನೂರು ಕೂಡ ಎಪ್ಪತ್ತು ರೂಪಾಯಿ ಕೂಡ ಅಕೌಂಟ್ಗೆ ಮುಟ್ಟಿಸ್ತಾ ಇದೆ.
ಇದು ಹದಿನೈದು ಲಕ್ಷ ತರ ಜುಮ್ಲಾ ಇಲ್ಲ, ಎರಡು ಕೋಟಿ ಜಾಬ್ ಕೊಡ್ತೀವಿ ಆ ಥರ ಜುಮ್ಲಾ ಇಲ್ಲ, ಕಪ್ಪು ಹಣ ಹೊರಗಡೆಯಿಂದ ತಂದು ಯುವಕರಿಗೆ ಕೆಲಸ ಕೊಡ್ತೀನಿ ಅಂತ ಜುಮ್ಲಾ ಇಲ್ಲ. ಇವರು ಮಾಡಲ್ಲ ಏನು ಕೆಲಸ, ಸುಳ್ಳು ಮಾಹಿತಿ, ಸುಳ್ಳು ಭರವಸೆ. ನಮ್ಮ ವಿರುದ್ಧವಾಗಿ ನಿರ್ಧಾರ ಕಾಗೇರಿ ವಿಶ್ವೇಶ್ವರ ಹೆಗಡೆ ಅವರು ಅವರು ಕೂಡ ಆರು ಬಾರಿ ಶಾಸಕರು ಆಗಿದ್ದಾರೆ. ಮೂರು ಬಾರಿ ಅಂಕೋಲಾಯಿಂದ, ಮೂರು ಬಾರಿ ಶಿರ್ಸಿಯಿಂದ, ಒಂದ್ ಬಾರಿ ಸಚಿವರು ಆಗಿದ್ದಾರೆ. ಅದು ಕೂಡ ಎಜುಕೇಶನ್ ಮಿನಿಸ್ಟರ್ ಪ್ಲಸ್ ಅವರು ಸ್ಪೀಕರ್ ಸ್ಥಾನ ಕೂಡ ನಾನು ಶಾಸಕಿಯಾಗಿ ಕೂಡ ನೋಡಿದ್ದೀನಿ. ಸೊ ಇಂಥ ಜವಾಬ್ದಾರಿ ಸ್ಥಾನ ಇರ್ತಕ್ಕಂಥ ಅವರು ಕೊಡುಗೆ ಏನು ಉತ್ತರ ಕನ್ನಡ ಜಿಲ್ಲೆಗೆ ಇದೆ, ಅದು ಕೂಡ ಜನರ ಬಾಯಿಯಿಂದ ಬಹಿರಂಗವಾಗಿ ಬರ್ತಾ ಇದೆ. ಏನಂತ ಇವರು ನಮ್ಮ ಜಿಲ್ಲೆಗೆ ಒಂದು ಸ್ಕೂಲ್ ಕೂಡ ಕೊಟ್ ಕಟ್ ಕಟ್ಟಿಲ್ಲ, ಒಂದು ಹೈಸ್ಕೂಲ್ ಕೊಟ್ಟಿಲ್ಲ, ಒಂದು ಡಿಗ್ರಿ ಕಾಲೇಜ್ ಕೂಡ ಕೊಟ್ಟಿಲ್ಲ, ಹಾಸ್ಪಿದ್ದಾರೆ ಹಾಸ್ಪಿಟಲ್ ಕೂಡ ಏನು ಮಾಡಿಲ್ಲ. ಮೂವತ್ತು ವರ್ಷ ಬಿಜೆಪಿಗೆ ಅವಕಾಶ ಕೊಟ್ಟು ಏನ್ ಜಿಲ್ಲೆ ಪರಿಸ್ಥಿತಿ ಆಗಿದೆ ತಾವು ಎಲ್ಲರೂ ನಿಮ್ ಕಣ್ ಮುಂದೆ ಇದೆ. ಒಂದ್ ಅವಕಾಶ ತಾವು ಕಾಂಗ್ರೆಸ್ಗೆ ಕೂಡ ಕೊಡ್ಬೇಕು ಅಂತ ನಿಮ್ಮ ಈ ಮಗಳಿಗೆ ಡಾಕ್ಟರ್ ಅಂಜಲಿ ನಿಂಬಾಳ್ಕರ್ಗೆ ಕೂಡ ಒಂದ್ ಚಾನ್ಸ್ ಕೊಟ್ಟು ನೋಡಿ ಅಂತ ನಿಮ್ ಎಲ್ಲರಿಗೆ ವಿನಂತಿ ಮಾಡ್ತಾ ಇದ್ದೀನಿ.
ಅಂಜಲಿ ನಿಂಬಾಳ್ಕರ್ ಅವರಿಗೆ ತಮ್ಮ ಅತ್ಯಮೂಲ್ಯವಾದ ಮತವನ್ನು ಕೊಟ್ಟು ಬಹುಮತದಿಂದ ಈ ಒಂದು ಕ್ಷೇತ್ರದಿಂದ ಚುನಾಯಿಸಬೇಕಾಗಿ ಎಲ್ಲ ಮತದಾರ ಬಾಂಧವರಲ್ಲಿ ಕೈ ಮುಗಿದು ವಿನಂತಿಸಿಕೊಳ್ತಾ ಇದ್ದೇವೆ.
ನಿಂಬಾಳ್ಕರನ್ನು ನಾವು ಹೆಚ್ಚಿನ ಬಹುಮತದಿಂದ ಗೆಲ್ಲಿಸಲಿಕ್ಕೆ ನಾವೆಲ್ಲ ಪ್ರಾಮಾಣಿಕ ಪ್ರಯತ್ನ ಮಾಡಬೇಕು ಅಂತ ಹೇಳಿ ನಾನು ಸಾರ್ವಜನಿಕರಿಗೆ ಮನವಿ ಮಾಡ್ತಾ ಇದ್ದೇನೆ.